ಎಲ್ಲೆಲ್ಲೂ ನೀರು, ಕಣ್ಣು ಹಾಯಿಸಿದಲ್ಲೆಲ್ಲ ಮಹಾಪ್ರವಾಹ. ಎಂದೆಂದೂ ಕಂಡರಿಯದ ಮಹಾಪ್ರವಾಹ ಕಂಡು ಜನರಂತೂ ಕಂಗಾಲಾಗಿ ಹೋಗಿದ್ದಾರೆ. ಅಷ್ಟೊಂದು ಪ್ರಮಾಣದಲ್ಲಿ ಪ್ರವಾಹ ಹಾನಿಯನ್ನ ಉಂಟು ಮಾಡಿದೆ. ರಸ್ತೆಗಳೆಲ್ಲ ಕೊಚ್ಚಿಕೊಂಡು ಹೋಗಿವೆ, ಮನೆಗಳು ನೀರಲ್ಲಿ ಮುಳುಗಿವೆ. ಎಂದೂ ನೋಡಿರದ ಭಯಂಕರ ಸೀನ್ಗಳು ಬ್ರೆಜಿಲ್ ದೇಶದ್ದು. ಹೌದು, ದಕ್ಷಿಣ ಬ್ರೆಜಿಲ್ನಲ್ಲಿ 80 ವರ್ಷಗಳ ಇತಿಹಾಸದಲ್ಲೇ ಭಾರೀ ಮಳೆ ಸುರಿದಿದ್ದು, ಇದರಿಂದ ಪ್ರವಾಹ ಮತ್ತು ಭೂಕುಸಿತ ಉಂಟಾಗಿದೆ. ಹೌದು, ಬ್ರೆಜಿಲ್ನಲ್ಲಿ ಭಾರೀ ಮಳೆಯಿಂದಾಗಿ ಭೀಕರ ಪ್ರವಾಹ ಉಂಟಾಗಿದೆ. ಭಾರೀ ಮಳೆಯ ಕಾರಣದಿಂದಾಗಿ ಪ್ರವಾಹ ಮತ್ತು ಮಣ್ಣು ಕುಸಿತದಿಂದ ಅವಘಡ ಸಂಭವಿಸಿ 57 ಮಂದಿ ಮೃತಪಟ್ಟಿದ್ದಾರೆ. 70,000ಕ್ಕೂ ಹೆಚ್ಚು ಮಂದಿಯನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲಾಗಿದೆ. 370ಕ್ಕೂ ಅಧಿಕ ಮಂದಿ ಇನ್ನೂ ನಾಪತ್ತೆಯಾಗಿದ್ದು, ಅವರ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ ಎಂದು ಬ್ರೆಜಿಲ್ನ ನಾಗರಿಕ ರಕ್ಷಣಾ ಏಜೆನ್ಸಿ ಹೇಳಿದೆ. ಪ್ರವಾಹದಿಂದಾಗಿ ದೇಶದ 281 ಪುರಸಭೆಗಳಲ್ಲಿ ಜನಜೀವನದ ಮೇಲೆ ಪರಿಣಾಮ ಬೀರಿದೆ. ಗುಯಾಬಾ ನದಿ ನೀರು ಅಪಾಯದ ಮಟ್ಟ ಮೀರಿ 5.04 ಮೀಟರ್ಗೆ ತಲುಪಿದ್ದು, ಇದು 1941ರ ಪ್ರವಾಹದ ಬಳಿಕ ದಾಖಲೆಯ ಮಟ್ಟವಾಗಿದೆ. ಪೋರ್ಟೋ ಅಲೆಗ್ರೆಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಅಂತಾರಾಷ್ಟ್ರೀಯ ವಿಮಾನಗಳ ಹಾರಾಟವನ್ನು ಅಮಾನತುಗೊಳಿಸಿದೆ. ರಿಯೋ ಗ್ರಾಂಡೆ ದೋಸಲ್ನಲ್ಲಿ ಅಣೆಕಟ್ಟೊಂದು ಭಾಗಶಃ ಕುಸಿದಿದ್ದು, ಮತ್ತೊಂದು ಜಲವಿದ್ಯುತ್ ಸ್ಥಾವರದ ಅಣೆಕಟ್ಟಿಗೆ ಹಾನಿಯಾಗಿದ್ದು ಕುಸಿಯುವ ಅಪಾಯದಲ್ಲಿದೆ. ನಗರದ 6 ನೀರು ಶುದ್ಧೀಕರಣ ಘಟಕಗಳಲ್ಲಿ 4 ಮುಚ್ಚಿರುವುದರಿಂದ ನೀರು ಮತ್ತು ಆಹಾರದ ಬಳಕೆ ಕಡಿಮೆ ಮಾಡುವಂತೆ ನಿವಾಸಿಗಳಿಗೆ ಸಲಹೆ ನೀಡಲಾಗಿದೆ. ದಕ್ಷಿಣ ಬ್ರೆಜಿಲ್ನ ಸುಮಾರು 150 ನಗರಸಭೆಗಳಲ್ಲಿ ಪ್ರವಾಹದಿಂದ ಹಾನಿ ಸಂಭವಿಸಿದ್ದು, ಜನರನ್ನ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರಿಸಲಾಗಿದೆ. ನೀರು ಮತ್ತು ಕೆಸರು ಪ್ರದೇಶವನ್ನು ಆವರಿಸಿದ 3 ಮೀಟರ್ವರೆಗಿನ ಪ್ರವಾಹವು 13 ಉಪಜಿಲ್ಲೆಗಳ ಮೇಲೆ ಪರಿಣಾಮ ಬೀರಿದೆ ಮತ್ತು ರಬ್ಬರ್ ದೋಣಿಗಳು ಮತ್ತು ಇತರ ವಾಹನಗಳನ್ನು ಬಳಸಿಕೊಂಡು ನಿವಾಸಿಗಳನ್ನು ಸ್ಥಳಾಂತರಿಸಲು ಹುಡುಕಾಟ ಮತ್ತು ರಕ್ಷಣಾ ತಂಡವು ಕೆಲಸ ಮಾಡಿದೆ. 80 ವರ್ಷಗಳ ನಂತರ ಬ್ರೆಜಿಲ್ ಭಾರೀ ಮಳೆಯಿಂದಾಗಿ ಭೀಕರ ಪ್ರವಾಹ ಉಂಟಾಗಿದ್ದು, ಜನರ ಬದುಕು ಕೊಚ್ಚಿ ಹೋಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.